ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅನೇಕರಿಗೆ ಯಾವುದೋ ಒಂದು ಕಾರಣಗಳಿಂದ ಮಕ್ಕಳಾಗಿರುವುದಿಲ್ಲ. ಅಂಥವರು ಈ ವಿಡಿಯೋನಲ್ಲಿ ತಿಳಿಸಿರುವ ಹಾಗೆ ರಾಯರ ಸೇವೆಯನ್ನು ಮಾಡುವುದರಿಂದ ಮಕ್ಕಳಾಗುತ್ತದೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇರುವುದಿಲ್ಲ. ಆದರೆ ಭಕ್ತರು ರಾಯರನ್ನು ಎಷ್ಟು ನಂಬಿದ್ದಾರೆ ಎಂಬುದು ಮುಖ್ಯವಾಗುತ್ತದೆ. ಅದಕ್ಕಾಗಿ ರಾಯರನ್ನು ಮೊದಲು ಸಂಪೂರ್ಣವಾಗಿ ನಂಬಬೇಕು. ಇತ್ತೀಚಿನ ದಿನಗಳಲ್ಲಿ ಬಹಳ ದಂಪತಿಗಳು ಮಕ್ಕಳು ಇಲ್ಲ ಎಂಬುದರ ಬಗ್ಗೆ ಬಹಳ ಕೊರಗುತ್ತಿದ್ದಾರೆ. ಹಾಗೆಯೇ ಎಲ್ಲ ರೀತಿಯ ವೈದ್ಯಕೀಯ ಕ್ಷೇತ್ರಗಳಲ್ಲಿಯೂ ನಮ್ಮ ದೇಶವು ಮುಂದುವರೆದಿದ್ದರೂ ದೇವರ ದಯೆ ಇಲ್ಲದೆ ಏನೂ ನಡೆಯುವುದಿಲ್ಲ. ನಮ್ಮ ಪ್ರಯತ್ನದ ಜೊತೆಯಲ್ಲಿ ದೇವರ ದಯೆ ಇದ್ದರೆ ಮಾತ್ರ ಎಲ್ಲವೂ ಸುಲಭವಾಗಿ ನಡೆಯುವುದು. ಪ್ರತಿಯೊಂದು ಹೆಣ್ಣು ತನ್ನ ಜೀವನದಲ್ಲಿ ಪರಿಪೂರ್ಣತೆಯನ್ನು ಕಂಡುಕೊಳ್ಳುವುದೇ ತಾಯ್ತನದ ನಂತರ. ಮಕ್ಕಳಿಲ್ಲದ ತಾಯಿಯ ನೋವು ಭಾವನಾತ್ಮಕ ನೋವು ಮತ್ತು ಶೂನ್ಯತೆಯ ಭಾವನೆಯನ್ನು ಒಳಗೊಂಡಿರುತ್ತದೆ. ಒಂದು ಹೆಣ್ಣು ಅನುಭವಿಸಬಹುದಾದ ಅತ್ಯಂತ ನೋವಿನ ಸಂಗತಿಗಳಲ್ಲಿ ಮಕ್ಕಳಿಲ್ಲದಿರುವುದು ಒಂದಾಗಿದೆ. ಈ ಒಂದು ನೋವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಎಲ್ಲ ಹಂತಗಳಲ್ಲಿಯೂ ವ್ಯಕ್ತವಾಗಿರುತ್ತದೆ. ಹಾಗಾಗಿ ಈ ವಿಡಿಯೋ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಮಕ್ಕಳಿಲ್ಲದ ದಂಪತಿಗಳು ಯಾವ ರೀತಿ ಸೇವೆಯನ್ನು ಮಾಡಿದರೆ ಶೀಘ್ರವಾಗಿ ಫಲ ಸಿಗುತ್ತದೆ ಎಂಬುದನ್ನು ತಿಳಿಸುತ್ತೇನೆ. ಪ್ರಯತ್ನ ಹಾಗೂ ಪ್ರಾರ್ಥನೆ ನಮ್ಮದಾಗಿರಲಿ, ಫಲಾನುಫಲ ರಾಯರದಾಗಿರಲಿ. ಯಾವುದೇ ರೀತಿಯ ಸಂಶಯವಿಲ್ಲದೆ ರಾಯರ ಸೇವೆ ಮಾಡಿ ರಾಯರನ್ನು ನಂಬಿ ಶೀಘ್ರ ಫಲವನ್ನು ಪಡೆದುಕೊಳ್ಳಿ. ರಾಯರಿಗೆ ಮಾಡಿದಂತಹ ಸೇವೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಖಂಡಿತವಾಗಿಯೂ ರಾಯರು ನಿಮ್ಮ ಕೋರಿಕೆಯನ್ನು ನೆರವೇರಿಸುತ್ತಾರೆ. ರಾಯರ ಸೇವೆ ಮಾಡುವ ಭಕ್ತಾದಿಗಳು ಮೊದಲು ರಾಯರನ್ನು ಸಂಪೂರ್ಣವಾಗಿ ನಂಬಬೇಕು. ರಾಯರ ಸೇವೆಯನ್ನು ಮಾಡುವುದರಿಂದ ಭಕ್ತರಿಗೆ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದೇ ಆಗುತ್ತದೆ. ಭಕ್ತರ ಅಪೇಕ್ಷೆಗಳು ಪರಿಪೂರ್ಣವಾಗಿ ಈಡೇರುತ್ತದೆ. ರಾಯರ ಸೇವೆ ಮಾಡುವಾಗ ಭಕ್ತರು ಎರಡು ಕರ್ತವ್ಯಗಳನ್ನು ಪಾಲಿಸಬೇಕು. ಮೊದಲನೆಯದು, ರಾಯರನ್ನು ನಿಷ್ಕಲ್ಮಶ ಮನಸ್ಸಿನಿಂದ ಯಾವುದೇ ಸಂಶಯವಿಲ್ಲದೆ ಪರಿಪೂರ್ಣವಾಗಿ ನಂಬಬೇಕು. ಎರಡನೆಯದು, ಭಕ್ತಿಯಿಂದ ಸೇವೆ ಮಾಡಬೇಕು. ರಾಯರ ಸೇವೆ ಮಾಡುವ ದಂಪತಿಗಳು ಅನುಸರಿಸಬೇಕಾದ ನಿಯಮಗಳು. ರಾಯರ ಸೇವೆ ಮಾಡುವ ಸಮಯದಲ್ಲಿ ಭಕ್ತರು ನಮ್ಮ ಸಂಸ್ಕೃತಿಗೆ ತಕ್ಕ ಹಾಗೆ ಬಟ್ಟೆಯನ್ನು ಹಾಕಬೇಕು. ಧೂಮಪಾನ, ಮದ್ಯಪಾನ, ಮಾಂಸಾಹಾರವನ್ನು ಪರಿತ್ಯಾಗ ಮಾಡಬೇಕು. ದಂಪತಿಗಳು ಏನಾದರೂ ಐದು ದಿವಸಗಳ ಸೇವೆ ಮಾಡುತ್ತೇವೆ ಎಂದು ಸಂಕಲ್ಪ ಮಾಡಿದ್ದರೆ ಬೆಳಗ್ಗೆ ಒಂದು ಹೊತ್ತು ಉಪಹಾರವನ್ನು ತೆಗೆದುಕೊಳ್ಳದೆ ಉಪವಾಸವನ್ನು ಮಾಡಬೇಕು. ನಂತರ ಮಧ್ಯಾಹ್ನ ಊಟ ಮಾಡಬೇಕು. ರಾತ್ರಿ ಊಟವನ್ನು ಮಾಡದೆ ಉಪಹಾರದ ರೀತಿಯಲ್ಲಿ ಏನಾದರೂ ಸೇವಿಸಬೇಕು. ಸೇವೆ ಮಾಡುವ ದಂಪತಿಗಳು ಸೇವೆ ಮಾಡುವಷ್ಟು ದಿನ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದೇಳಬೇಕು. ಬೆಳಗ್ಗೆ ಎದ್ದ ಮೇಲೆ ರಾತ್ರಿ ಎಂಟು ಗಂಟೆಯ ತನಕ ಮಲಗಬಾರದು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ದಂಪತಿಗಳಿಬ್ಬರು ಸೂರ್ಯೋದಯಕ್ಕಿಂತ ಇಪ್ಪತ್ತು ನಿಮಿಷಗಳ ಮುಂಚೆಯೇ ಸ್ನಾನಾದಿಗಳನ್ನು ಮುಗಿಸಿ ನಂತರ ಗೋಪಿಚಂದನದಿಂದ ಹಣೆಗೆ ತಿಲಕವನ್ನು ಇಟ್ಟುಕೊಳ್ಳಬೇಕು. ನಂತರ ಸೂರ್ಯೋದಯಕ್ಕೂ ಹತ್ತು ನಿಮಿಷಗಳ ಮೊದಲು ಕಣ್ಣು ಮುಚ್ಚಿ ಸೂರ್ಯಮಂಡಲವನ್ನು ಧ್ಯಾನ ಮಾಡುತ್ತಾ ಶ್ರೀ ಸೂರ್ಯನಾರಾಯಣಾಯ ನಮಃ ಎಂದು ಹತ್ತು ಬಾರಿ ಜಪ ಮಾಡಬೇಕು. ಇದನ್ನು ಪ್ರಾಣಾಯಾಮದ ಮೂಲಕ ಹೆಚ್ಚು ಬಾರಿ ಮಾಡಿದರೆ ವಿಶೇಷ ಫಲ ಸಿಗುವುದು. ನಂತರ ಮುಖ್ಯ ಪ್ರಾಣ ದೇವರನ್ನು ಪ್ರಾರ್ಥಿಸುತ್ತಾ ಶ್ರೀ ಹನುಮತಯೇ ನಮಃ ಎಂದು ಹತ್ತು ಬಾರಿ ಜಪಿಸಬೇಕು.
ನಂತರ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿಯೂ ಕೂಡ ಹೀಗೆ ಮಾಡಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆಗೂ ಈ ರೀತಿ ಮಾಡಬೇಕು. ಈ ರೀತಿ ತ್ರಿಕಾಲಗಳಲ್ಲಿ ರಾಯರ ಸೇವೆ ಮಾಡದಿದ್ದರೆ ರಾಯರ ಸೇವೆ ಪೂರ್ಣವಾಗುವುದಿಲ್ಲ. ರಾಯರ ಸೇವೆಯನ್ನು ಮಾಡುವಷ್ಟು ದಿನ ನಿಮ್ಮ ಕೈಲಾದಷ್ಟು ಬಡವರಿಗೆ, ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಒಂದು ರೂಪಾಯಿಯಿಂದ ಹಿಡಿದು ನಿಮ್ಮ ಶಕ್ತಿಗೆ ಅನುಸಾರವಾಗಿ ದಾನವನ್ನು ಮಾಡಬೇಕು. ಹಾಗೆಯೇ ದಾನ ಮಾಡುವಾಗ ಸಾಲ ಮಾಡಿ ದಾನ ಮಾಡಬಾರದು. ಮನಸ್ಸಿಗೆ ನೊಂದುಕೊಂಡು ದಾನ ಮಾಡಬಾರದು. ಮತ್ತೆ ದಾನ ಮಾಡಿದ ಮೇಲೆ ಯಾಕೆ ದಾನ ಮಾಡಿದೆ ಎಂದು ಕೊರಗಬಾರದು. ಸೇವೆ ಮಾಡುವಷ್ಟು ದಿನ ಭಕ್ತರು ಮತ್ತೊಬ್ಬರ ಮನೆಯಲ್ಲಿ ಊಟವನ್ನು ಮಾಡಬಾರದು. ಮತ್ತೊಬ್ಬರ ಎಂಜಲನ್ನು ತಿನ್ನಬಾರದು. ಸೇವೆ ಮಾಡುವಾಗ ಕೆಟ್ಟ ಮಾತುಗಳಿಂದ ಬೈಯುವುದು, ಬೇರೊಬ್ಬರನ್ನು ಹಿಂಸಿಸುವುದನ್ನು ಸಹ ಮಾಡಬಾರದು. ಈ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿದಾಗ ಮಾತ್ರ ನೀವು ಮಾಡುವ ರಾಯರ ಸೇವೆಯು ಫಲವನ್ನು ನೀಡುತ್ತದೆ. ಮಕ್ಕಳಾಗದ ದಂಪತಿಗಳು ಇಬ್ಬರೂ ಒಟ್ಟಿಗೆ ಸೇರಿಕೊಂಡು ರಾಯರ ಸೇವೆಯನ್ನು ಐದು ದಿನಗಳ ಕಾಲ ಮಾಡಬೇಕು. ಐದು ದಿನಗಳಲ್ಲಿ ಫಲ ದೊರಕದೇ ಇದ್ದರೆ ಇಪ್ಪತ್ನಾಲ್ಕು ದಿನ ಸೇವೆಯನ್ನು ಮಾಡಬೇಕು ಅಥವಾ ನಲವತ್ತೆಂಟು ದಿನಗಳ ಸೇವೆಯನ್ನು ಮಾಡಬೇಕು. ಯಾವ ದಂಪತಿಗಳು ನಲವತ್ತೆಂಟು ದಿನಗಳ ಕಾಲ ರಾಯರ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ರಾಯರು ಮಕ್ಕಳಾಗುವಂತೆ ಅನುಗ್ರಹ ಮಾಡುತ್ತಾರೆ. ಅನುಗ್ರಹವಾಗಿದೆ ಎಂಬ ಸೂಚನೆಯನ್ನು ಸಹ ನೀಡುತ್ತಾರೆ. ಇನ್ನು ದಂಪತಿಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಿದಾಗ ಕನಸಿನಲ್ಲಿ ಬಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಸೂಚನೆ ನೀಡುತ್ತಾರೆ, ಅಥವಾ ಕನಸಿನಲ್ಲಿ ಬೇರೆ ಯಾರಾದರೂ ಬಂದು ಸೂಚನೆ ನೀಡುತ್ತಾರೆ, ಅಥವಾ ಶ್ರೀ ರಾಯರನ್ನು ಪೂಜಿಸುವವರು ಅಥವಾ ಪುರೋಹಿತರ ರೂಪದಲ್ಲಿ ನೇರವಾಗಿಯೇ ಬಂದು ಸೂಚನೆಯನ್ನು ನೀಡುತ್ತಾರೆ. ದಂಪತಿಗಳಿಗೆ ಯಾವುದಾದರೂ ಒಂದು ರೀತಿಯಲ್ಲಿ ಸೂಚನೆ ಸಿಕ್ಕಿದ್ದು ಅನುಭವಕ್ಕೆ ಬಾರದೇ ಇದ್ದರೆ ನೀವಾಗಿಯೇ ಅರ್ಚಕರ ಬಳಿ ಹೋಗಿ ಪ್ರಶ್ನೆಯನ್ನು ಕೇಳಬಹುದು. ಆಗ ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಯಾವುದೇ ಕಾರಣಕ್ಕೂ ಮಾಡಿದ ಸೇವೆಯು ವ್ಯರ್ಥವಾಗುವುದಿಲ್ಲ, ಫಲ ದೊರಕುತ್ತದೆ. ದಂಪತಿಗಳು ಯಾವ ಸೇವೆಯನ್ನು ರಾಯರಿಗೆ ಮಾಡಬೇಕೆಂದರೆ ರಾಯರಿಗೆ ಐದು ದಿನ, ಇಪ್ಪತ್ನಾಲ್ಕು ದಿನ, ನಲವತ್ತೆಂಟು ದಿನಗಳ ಕಾಲ ಅಥವಾ ಹನ್ನೊಂದು ಗುರುವಾರಗಳಲ್ಲಿ ವಿಶೇಷವಾಗಿ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಸೇವೆಯನ್ನು ಮಾಡಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಕಾಲದಲ್ಲಿಯೂ ಸಹ ರಾಯರಿಗೆ ತುಪ್ಪದ ದೀಪವನ್ನು ಬೆಳಗಿ ನಿಮ್ಮ ಕೋರಿಕೆಯನ್ನು ರಾಯರ ಬಳಿ ಸಲ್ಲಿಸಬೇಕು. ಈ ಸೇವೆಯನ್ನು ನೀವು ಮಂತ್ರಾಲಯದಲ್ಲಿಯೇ ಮಾಡಿದರೆ ತುಂಬಾ ಒಳ್ಳೆಯದು. ಸಾಧ್ಯವಾಗದಿದ್ದರೆ ನಿಮ್ಮ ಹತ್ತಿರದ ರಾಯರ ಮಠಗಳಲ್ಲಿಯೂ ಸಹ ನೀವು ಮಾಡಬಹುದು. ಅದು ಸಹ ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ರಾಯರನ್ನು ತ್ರಿಕಾಲದಲ್ಲಿ ಪೂಜಿಸಿ ಸೇವೆಯನ್ನು ಮಾಡಬಹುದು. ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಅಭಿಮಂತ್ರಿತವಾದ ತೆಂಗಿನಕಾಯಿಯನ್ನು ರಾಯರಿಗೆ ಸಮರ್ಪಿಸಿ ಪುನಃ ಅರ್ಚಕರಿಂದ ತೆಗೆದುಕೊಂಡು ಬಂದು ದಂಪತಿಗಳಿಬ್ಬರು ಸ್ವೀಕರಿಸಬೇಕು. ದಂಪತಿಗಳಿಗೆ ಈ ಎರಡೂ ಸೇವೆಗಳನ್ನು ಮಾಡಲು ಸಾಧ್ಯವಾಗದಿದ್ದ ಸಂದರ್ಭದಲ್ಲಿ ಮಂತ್ರಾಲಯದಲ್ಲಿ ಶ್ರೀ ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆಯನ್ನು ಮಾಡಿಸಿದರೆ ದಂಪತಿಗಳಿಗೆ ಖಂಡಿತವಾಗಿಯೂ ಮಕ್ಕಳಾಗುತ್ತದೆ. ಅಥವಾ ನಲವತ್ತೆಂಟು ದಿನಗಳ ಸೇವೆ ಮಾಡುವ ಸಂದರ್ಭದಲ್ಲಿ ಮಕ್ಕಳಾದರೆ ಮಂತ್ರಾಲಯಕ್ಕೆ ಬಂದು ಶ್ರೀ ಪ್ರಹ್ಲಾದ ರಾಜರಿಗೆ ತೊಟ್ಟಿಲು ಸೇವೆ ಮಾಡಿಸುತ್ತೇವೆ ಎಂದು ಸಹ ದಂಪತಿಗಳು ಸಂಕಲ್ಪವನ್ನು ಮಾಡಿಕೊಳ್ಳಬಹುದು.
ಹಾಗೆಯೇ ಕೆಲವೊಬ್ಬರ ಮನೆಗಳಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡಲು ವಿರೋಧ ಮಾಡುತ್ತಾರೆ. ಹಾಗೆಯೇ ಕಾರಣವಿಲ್ಲದಿದ್ದರೂ ಸೇವೆ ಮಾಡದಂತೆ ಅಡ್ಡ ತಡೆಯುತ್ತಾರೆ. ಒಂದೊಂದು ಮನೆಗಳಲ್ಲಿ ಒಂದೊಂದು ರೀತಿಯ ಸಮಸ್ಯೆಗಳಿರುತ್ತವೆ. ಆಯಾ ಸಮಸ್ಯೆಗಳನ್ನು ನೀವೇ ಅರ್ಥ ಮಾಡಿಕೊಂಡು ಅದಕ್ಕನುಗುಣವಾಗಿ ನೀವೇ ವ್ಯವಹರಿಸಬೇಕು. ಕರ್ತವ್ಯಗಳನ್ನು ಪೂರೈಸಿದ್ದರೂ ಸಹ ವಿನಾಕಾರಣ ಅಡ್ಡಪಡಿಸುವವರನ್ನು ಉಪೇಕ್ಷೆ ಮಾಡಬೇಕು. ಒಳ್ಳೆಯ ಕಾರ್ಯಕ್ಕೆ ವಿಘ್ನ ಮಾಡುವವರನ್ನು ಅನುಸರಿಸಬೇಕಾಗಿಲ್ಲ. ಯಾವುದೇ ಒಳ್ಳೆಯ ಕಾರ್ಯಗಳನ್ನು ಮಾಡಲು ಹೊರಟಾಗ ವಿಘ್ನವು ಬಂದೇ ಬರುತ್ತದೆ. ಅದನ್ನು ಎದುರಿಸಿ ಸೇವೆಯನ್ನು ಮಾಡಲು ಮುಂದುವರಿಯಬೇಕು. ರಾಯರ ಸೇವೆಯನ್ನು ಮನೆಯಲ್ಲಿಯೇ ಮಾಡಬಹುದು. ಕರೆದಾಗ ನಮ್ಮ ಮನೆಗೆ ಬಂದು ರಾಯರು ಅನುಗ್ರಹ ಮಾಡುತ್ತಾರೆ. ಒಂದು ವೇಳೆ ಮಂತ್ರಾಲಯಕ್ಕೆ ತೆರಳಲು ಸಾಧ್ಯವಿದ್ದವರು ಮಂತ್ರಾಲಯಕ್ಕೆ ತೆರಳಿ ಸೇವೆ ಸಲ್ಲಿಸಬೇಕು. ಗುರುಗಳು ಇದ್ದಲ್ಲಿ ನಾವು ಹೋಗುವುದು ಹೆಚ್ಚಿನ ಫಲವನ್ನು ನೀಡುತ್ತದೆ. ಮಕ್ಕಳಾಗದಿದ್ದರೆ ಕೇವಲ ಸ್ತ್ರೀಯಾದವಳು ಸೇವೆ ಮಾಡುವುದು ಪ್ರಶಸ್ತವಲ್ಲ. ಪತಿ ಪತ್ನಿಯರು ಒಟ್ಟಿಗೆ ಸೇರಿಯೇ ಸೇವೆಯನ್ನು ಸಲ್ಲಿಸಬೇಕು. ಒಂದು ವೇಳೆ ಇಬ್ಬರೂ ಒಟ್ಟಿಗೆ ಸೇವೆಯನ್ನು ಮಾಡಲಾಗದಿದ್ದರೆ ಪುರುಷನೇ ಸೇವೆ ಸಲ್ಲಿಸುವುದು ಉತ್ತಮ. ಅವನಿಗೆ ಎಲ್ಲ ಬಗೆಯ ಅನುಕೂಲಗಳನ್ನು ಪತ್ನಿಯು ಮಾಡಿಕೊಡಬೇಕು. ಮಕ್ಕಳಿಗಾಗಿ ದಂಪತಿಗಳು ಒಟ್ಟಿಗೆ ಸೇರಿ ಸೇವೆ ಸಲ್ಲಿಸಬೇಕು. ಒಟ್ಟಿಗೆ ಸೇರಿ ಸೇವೆ ಸಲ್ಲಿಸಲು ಸಾಧ್ಯವಾಗದಿದ್ದರೆ ಅನುಕೂಲಕ್ಕೆ ತಕ್ಕಂತೆ ಸೇವೆಯ ವಿಭಾಗಗಳನ್ನು ಮಾಡಿಕೊಳ್ಳಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಿ. ಧನ್ಯವಾದಗಳು.